ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿರೋ ಹಾಸಿಗೆ ದಿಂಬು ತಯಾರಕಾ ಕಾರ್ಖಾನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಕೆನ್ನಾಲಿಗೆ ಹಾಸಿಗೆ ಕಾರ್ಖಾನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಬೆಂಕಿ ಅವಘಡದಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಸ್ಥಳಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ದೌಡಾಯಿಸಿದ್ದು ಬೆಂಕಿ ನಂದಿಸಲು ಹರಸಾಹಸ ಪಟ್ಟರು. ಭಾರತ ಮತ್ತು ಚೀನಾ ಸೇನಾಪಡೆಗಳು ಕಮಾಂಡರ್ಗಳ ಮಟ್ಟದ ಹದಿನಾರನೇ ಸುತ್ತಿನ ಮಾತುಕತೆ ಶುಚುಲ್ ಮೋಲ್ಡೋ ಗಡಿಯಲ್ಲಿ ನಡೆಯಿತು. ಪೂರ್ವ ಲಡಾಖ್ನ ವಾಸ್ತವ ನಿಯಂತ್ರಣ ರೇಖೆಯ ಪ್ರದೇಶದಿಂದ ಸೇನಾಪಡೆಗಳನ್ನ ಹಿಂದಕ್ಕೆ ಕರೆಸಿಕೊಳ್ಳುವ ಕುರಿತು ಸೇನಾಧಿಕಾರಿಗಳು ಚರ್ಚಿಸಿದರು. ನಾಲ್ಕು ತಿಂಗಳ ನಂತರ ಸೇನಾಧಿಕಾರಿಗಳ ಮಟ್ಟದ ಮಾತುಕತೆ ಮತ್ತೆ ಆರಂಭ ಆಗಿದೆ. ಕಳೆದ ಮಾರ್ಚ್ ಹನ್ನೊಂದರಂದು ಎರಡೂ ದೇಶಗಳ ಕಮಾಂಡರ್ಗಳ ನಡುವೆ ಮಾತುಕತೆ ನಡೆದಿತ್ತು. ಇಂದಿನ ಮಾತುಕತೆಯಲ್ಲಿ ಡೆಪ್ಸಾಂಗ್ ಬಲ್ಜ್ ಮತ್ತು ಡೆಮ್ ಜೋಕ್ ಮತ್ತು ಡೆಮ್ ಚೋಕ್ ವಲಯದಿಂದ ಚೀನಾ ಸೇನೆ ಹಿಂದಕ್ಕೆ ಹೋಗಬೇಕು ಅಂತ ಭಾರತದ ಅಧಿಕಾರಿಗಳು ಸಭೆಯಲ್ಲಿ ಒತ್ತಾಯಿಸಿದರು. ಮಂಗಳೂರಿನಲ್ಲಿ ನಟೋರಿಯಸ್ ರೌಡಿ ಮುಕ್ತಾರ್ ಅಹಮದ್ ಮೇಲೆ ಪೊಲೀಸರು ಫೈರಿಂಗ್ ಮಾಡಿದ್ದಾರೆ. ಆರೋಪಿಯನ್ನ ಸ್ಥಳ ಮಹಜರಿಗಾಗಿ ಪೊಲೀಸರು ಕರೆತಂದಿದ್ರು. ಈ ವೇಳೆ ಆರೋಪಿ ಮುಕ್ತಾರ್ ಪೊಲೀಸ್ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿ ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ಈ ವೇಳೆ ಪೊಲೀಸರು ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಇನ್ನು ಘಟನೆಯಲ್ಲಿ ಇಬ್ಬರು ಪೊಲೀಸ್ ಸಿಬ್ಬಂದಿಗೆ ಗಾಯವಾಗಿದ್ದು, ಘಟನಾ ಸ್ಥಳಕ್ಕೆ ಮಂಗಳೂರು ನಗರ ಪೊಲೀಸ್ ಕಮಿಷನರ್ ಭೇಟಿ ನೀಡಿ ಪರಿಶೀಲಿಸಿದರು.
ತಾನು ಹಿಂದೆ ಕೃತ್ಯಗಳಿಗೆ ಉಪಯೋಗಿಸಿದಂತಹ ವಾಹನ ಇರ್ಬೋದು, ಆಯುಧಗಳಿರ್ಬೋದು, ಅದೇ ರೀತಿ ಈ ಕೃತ್ಯಕ್ಕೆ ಸಂಬಂಧಿಸಿದಂಥ ಇತರೆ ಆರೋಪಿಗಳು ಕೂಡ, ಈ ಹಿಂದಿನ ಕೃತ್ಯಗಳಿಗೆ ಸಂಬಂಧಿಸಿದಂಥ ಇತರೆ ಆರೋಪಿಗಳು ಕೂಡ ಈ ಭಾಗದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಅವನ್ನ ಕರ್ಕೊಂಬಂದಿದ್ದಾರೆ ಈ ಸ್ಥಳಕ್ಕೆ. ಕರ್ಕೊಂಬಂದಾಗ ಏಕಾಏಕಿ ಇದ್ದಂಥ ಇಬ್ಬರು ಯಾರೋ ಅವ್ನು ಹಿಡ್ಕೊಂಡಿದ್ರು, ಇಬ್ಬರು ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡಿ ತಳ್ಳಿ ಓಡೋಗ್ಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ. ಆ ಸಂದರ್ಭದಲ್ಲಿ ಒಂದು ಏರ್ ಫೈರ್.
ಬೋವಿ ಗುರುಪೀಠದ ಸಿದ್ದರಾಮೇಶ್ವರ ಸ್ವಾಮೀಜಿ ಮತ್ತು ಶಾಸಕರ ಬೆದರಿಕೆ ಹಾಕಿದ್ದ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತು ಚಿತ್ರದುರ್ಗದ ಎಸ್ಪಿ ಕೆ ಪರಶುರಾಮ್ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಪ್ರಕರಣದಲ್ಲಿ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿ ಎಂಬ ಆರೋಪಿಯನ್ನ ಬಂಧಿಸಿದ್ದೇವೆ. ತಿಪ್ಪೇರುದ್ರಸ್ವಾಮಿ ಚಿಕ್ಕಬಳ್ಳಾಪುರದ ಮುದ್ದೇನಹಳ್ಳಿಯ ಸತ್ಯಸಾಯಿ ಕ್ಲಿನಿಕ್ ವೈದ್ಯರು ಅಲ್ಲದೆ ಅಖಿಲ ಕರ್ನಾಟಕ ಬೋವಿ ವಡ್ಡರ ಸಂಘದ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿ ಅಂತ ತಿಳಿದು ಬಂದಿದೆ. ಕ್ಷುಲ್ಲಕ ಕಾರಣಕ್ಕೆ ಈ ಬೆದರಿಕೆ ಕೆಎಸ್ಪಿ ಆಪ್ ಮೂಲಕ ಕಳುಹಿಸಿದ್ದಾರೆ. ಆರೋಪಿ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿ ಅವರಿಗೂ ಬೆದರಿಕೆ ಇದೆ. ಸಮಾಜದ ಪ್ರಮುಖ ವ್ಯಕ್ತಿಗಳ ಹೆಸರು ಬಳಸಿಕೊಂಡ್ರೆ ಸೂಕ್ತ ಅಂತ ಅವರು ಈ ರೀತಿ ಮಾಡಿದ್ದಾರೆ ಅಂತ ಎಸ್ಪಿ ಕೆ ಪರಶುರಾಮ್ ಹೇಳಿದ್ರು.
ಅಂತಹ ವ್ಯಕ್ತಿಯನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ದಸ್ತಗಿರಿಯಾಗಿರ್ತಕ್ಕಂತಹ ವ್ಯಕ್ತಿ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿ ಅಂತ. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೆ ಮುದ್ದೇನಹಳ್ಳಿಯಲ್ಲಿರ್ತಕ್ಕಂಥ ಸತ್ಯಸಾಯಿ ಸರಳಾ.
ನಾಳೆಯಿಂದ ಕೇಂದ್ರದ ನೂತನ GST ನೀತಿ ಜಾರಿಯಾಗಲಿದೆ. ಹಾಲು ಹೊರತುಪಡಿಸಿ ಹಾಲಿನ ಉತ್ಪನ್ನಗಳ ಬೆಲೆ ಏರಿಕೆಯಾಗಲಿದೆ. ಈ ಕುರಿತು ಕೆಎಂಎಫ್ ಪರಿಷ್ಕೃತ ದರ ಪಟ್ಟಿ ಬಿಡುಗಡೆ ಮಾಡಿದೆ. ಹಾಲು ಹೊರತಾಗಿ ಇತರ ಉತ್ಪನ್ನಗಳ ದರದಲ್ಲಿ ಹೆಚ್ಚಳವಾಗಿದೆ. ಒಂದು ಲೀಟರ್ ಮೊಸರಿಗೆ ಮೂರು ರೂಪಾಯಿ ಹೆಚ್ಚಳವಾಗಿದೆ. ಮಜ್ಜಿಗೆ ಇನ್ನೂರು ಎಂಎಲ್ಗೆ ಒಂದು ರೂಪಾಯಿ ಹೆಚ್ಚಳವಾಗಿದೆ. ಲಸ್ಸಿ ಇನ್ನೂರು ಎಂಎಲ್ಗೆ ಒಂದು ರೂಪಾಯಿ ಹೆಚ್ಚಳವಾಗಿದೆ. ಇನ್ನು ಪೆಟ್ರೋಲಿಯಂ ಉಪ ಉತ್ಪನ್ನ, ಚರ್ಮದ ಉತ್ಪನ್ನಗಳು, ಪ್ಯಾಕ್ ಮಾಡಿ ಅಕ್ಕಿ, ಗೋಧಿ, ರಾಗಿ, ಬೇಳೆಕಾಳುಗಳ ಬೆಲೆ ಏರಿಕೆಯಾಗಲಿದೆ. ಹೈಟೆಕ್ ಹೋಟೆಲ್ ಹಾಗೂ ಆಸ್ಪತ್ರೆಯ ಐಸಿಯು ರೂಮ್ಗಳ ಬಾಡಿಗೆ ದರವೂ ಹೆಚ್ಚಾಗಲಿದೆ.
ಆಗಲ್ಲ, ಸರ್ಕಾರದ ಆರ್ಥಿಕ ಸ್ಥಿತಿಗೆ ಇಂಪ್ರೂವ್ಮೆಂಟ್ ಆಗುತ್ತೆ, ಜನಗಳಿಗೂ ಒಳ್ಳೇದಾಗುತ್ತೆ. ಬಡವ್ರಿಗೆ ಇವ್ರಿಗೆ ಈ ಹೆಲ್ತ್ ಸೆಕ್ಟರು ಫ್ರೀ ಇದೆಲ್ಲ ವ್ಯಾಕ್ಸಿನ್ನು ಫ್ರೀ ಇದೆಲ್ಲ ಕೊಡ್ತಾರಲ್ಲ, ಅದಕ್ಕೆಲ್ಲ ಇದಾಗುತ್ತೆ. ಬೇಕೇ ಬೇಕು ಇದು ಜಿ ಎಸ್ ಟಿ ಜಾಸ್ತಿ ಮಾಡಲೇಬೇಕು.
ಗೊತ್ತೇ ಇದೆಯಲ್ಲ, ಪ್ರಸಿದ್ಧಿ ಬೆಲೆ ಜಾಸ್ತಿ ಆದರೆ ಜನಗಳು ಜನಗಳು ಇದು ಮಾಡೋದು ಎಲ್ಲ ತೊಂದರೆಗಳು ಭಾಳ, ನಾನಾ ತೊಂದರೆ.
ಇನ್ನುಳಿದ ಪ್ರಮುಖ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ. Welcome back. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಚುನಾವಣೆ ಬಂತು ಅಂದ್ರೆ ನರೇಂದ್ರ ಮೋದಿ ಎರಡು ಬಾಂಬ್ ಇಟ್ಕೊಂಡಿರ್ತಾರೆ, ಆದ್ರೆ ಎತ್ತ ಕಡೆ ಹಾಕ್ತಾರೆ ಗೊತ್ತಿಲ್ಲ ಅಂತ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಮಾತಾಡಿದ ಅವರು, ಚುನಾವಣೆ ಬಂತು ಅಂದ್ರೆ ನರೇಂದ್ರ ಮೋದಿ ಎರಡು ಬಾಂಬ್ ಇಟ್ಕೊಂಡಿರ್ತಾರೆ, ಆ ಬಾಂಬ್ಗಳನ್ನ ಎಲ್ಲಿ ಹಾರಿಸ್ತಾರೆ ಗೊತ್ತಿಲ್ಲ, ಬಳಿಕ ಪಾಕಿಸ್ತಾನದ ಹೆಸರೇಳ್ಬಿಡ್ತಾರೆ. ಹೀಗಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಗಟ್ಟಿಯಾಗಿರ್ಬೇಕು, ಎಂತಹ ಶಕ್ತಿ ಬಂದ್ರೂ ಅದನ್ನ ಕಾರ್ಯಕರ್ತರು ನೀಗಿಸಬೇಕು ಅಂತ ಕರೆ ನೀಡಿದ್ರು.
ಬಿಜೆಪಿ ಎದುರಾಳಿಯವರು ಸುಳ್ಳು ಮಾಡ್ತಾರೆ, ಮತ್ತೆ ಬಂದಾಗ ಪಾಕಿಸ್ತಾನದ ಯುದ್ಧ ಅಂತ ಹೇಳ್ತಾರೆ, ಏನಾರ ಹೇಳ್ತಾರ ಅವ್ರು, ಹೊಸ ಹೊಸ ವಿಚಾರಗಳನ್ನ ತರ್ತಾರ ಅವ್ರು. ಎಲೆಕ್ಷನ್ ಬಂತಂದ್ರೆ ಮೋದಿ ಕಡೆ ಎರಡು ಬಾಂಬ್ ಇಟ್ಕೊಂಡ ಕೂತಿರ್ತಾನ ನಾವು.
ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಸಿಟಿ ರವಿ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ಗೆ ಸಂವಿಧಾನಬದ್ಧ ಸಂಸ್ಥೆಗಳ ಬಗ್ಗೆ ಗೌರವವಿಲ್ಲ. ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ ಇಡಿ ನೋಟಿಸ್ ನೀಡಿದ್ರೆ ಪ್ರಾಮಾಣಿಕರಾಗಿದ್ರೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಯಾಕೆ ಇಡಿಗೆ ಹೆದರಬೇಕು? ನೀವು ಸರಿ ಇದ್ರೆ ಉತ್ತರಿಸೋದಕ್ಕೆ ಏನ್ ಸಮಸ್ಯೆ ಅಂತ ಸಿಟಿ ರವಿ ಪ್ರಶ್ನಿಸಿದ್ರು.
ಎಲ್ಲಮ್ಮನ ಜಾತ್ರೆ ಅನ್ನೋ ರೀತಿಯಲ್ಲಿ ಹಳ್ಳಿ ಕಡೆ ಗಾದೆ ಮಾತಿದೆಯಲ್ಲ, ಆ ರೀತಿ ನಡ್ಕೊಂಡ್ರ ಕಾರಣಕ್ಕೋಸ್ಕರ ನೋಟಿಸ್ ಕೊಟ್ಟಿದೆ. ಅವ್ರು ಪ್ರಾಮಾಣಿಕರಿದ್ದರೆ ಇಡಿಗೆ ಯಾಕೆ ಹೆದರಬೇಕು? ಪ್ರಾಮಾಣಿಕರಿದ್ದರೆ ಇಡಿಗೆ ಯಾಕೆ ಹೆದರಬೇಕು? ಭ್ರಷ್ಟಾಚಾರ ಮಾಡಿದರೆ ಬಿಡಬೇಕಾ? ನಾನು ಕಾಂಗ್ರೆಸ್ನವ್ರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ನನಗೆ ನಿಮಗೆ ಸರಿ ಇದ್ದರೆ.
ಕರ್ನಾಟಕದ ಕಾಂಗ್ರೆಸ್ ನಾಯಕಿ ಐದು ಬಾರಿಯ ಸಂಸದೆ ಮಾರ್ಗರೆಟ್ ಆಳ್ವಾರನ್ನ ವಿಪಕ್ಷಗಳು ಉಪರಾಷ್ಟ್ರಪತಿ ಅಭ್ಯರ್ಥಿ ಅಂತ ಘೋಷಿಸಿವೆ. ಮಹಾರಾಷ್ಟ್ರದ ಎನ್ಸಿಪಿ ನಾಯಕ ಶರದ್ ಪವಾರ್ ಮನೆಯಲ್ಲಿ ನಡೆದ ಮಹತ್ವದ ಸಭೆಯಲ್ಲಿ ಮಾರ್ಗರೆಟ್ ಆಳ್ವಾರನ್ನ ಅಭ್ಯರ್ಥಿ ಮಾಡಲು ತೀರ್ಮಾನಿಸಲಾಗಿದೆ. ಇನ್ನು ಎನ್ಡಿಎ ಅಭ್ಯರ್ಥಿಯಾಗಿ ಜಗದೀಪ್ ಜಗದೀಪ್ ಧನ್ಕರ್ ಆಯ್ಕೆಯಾಗಿದ್ದು, ಇಂದು ಅಮಿತ್ ಶಾ ಅವರನ್ನ ಭೇಟಿ ಮಾಡಿ ಚರ್ಚಿಸಿದರು.
ಕೆರೂರು ಘರ್ಷಣೆ ಕೇಸ್ ಗಾಯಾಳುಗಳಿಗೆ ಸಾಂತ್ವನ ಹೇಳಿ ಪರಿಹಾರವಾಗಿ ಕೊಟ್ಟಿದ್ದ ಎರಡು ಲಕ್ಷ ಹಣವನ್ನ ಮುಸ್ಲಿಂ ಮಹಿಳೆ ಸಿದ್ದರಾಮಯ್ಯರ ಕಾರ್ನ ಮೇಲೆ ಎಸೆದಿದ್ರು. ಆದ್ರೆ ದುಡ್ಡೆಸೆದ ಮಹಿಳೆಯ ಸಹೋದರಿ ದಿಢೀರ್ ಯೂ ಟರ್ನ್ ಹೊಡೆದಿದ್ದು ಸಿದ್ದರಾಮಯ್ಯ ಅವರಿಗೆ ಕ್ಷಮೆ ಕೋರಿದ್ದಾರೆ. ನೀವು ನಮ್ ಸಲುವಾಗಿ ಬಂದಿದ್ರಿ, ವೈಯಕ್ತಿಕ ಹಣ ಕೊಟ್ಟಿದ್ರಿ, ಆದ್ರೆ ನಾನು ನಿಮಗೆ ದುಡ್ಡು ಬೇಡ, ನ್ಯಾಯ ಬೇಕು ಅಂತ ನಿಮ್ಮ ಕಾರ್ ಬಳಿ ಬಂದೆವು. ಈ ವೇಳೆ ನಿಮ್ ಕಾರ್ ಮುಂದಕ್ಕೆ ಹೋದ ಪರಿಣಾಮ ನಮ್ಮ ಸಹೋದರಿಯ ಕೈ ಜಾರಿ ದುಡ್ಡು ಕೆಳಗ್ ಬಿದ್ದಿತ್ತು. ಉದ್ದೇಶಪೂರ್ವಕವಾಗಿ ಹಣ ಎಸ್ತಿಲ್ಲ ಅಂತ ಹೇಳಿದ್ದಾರೆ. ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಮಹಾನ್ ನಾಯಕರ ಮೂರ್ತಿ ಮೆರವಣಿಗೆ ಕಾರ್ಯಕ್ರಮಕ್ಕೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಚಾಲನೆ ಕೊಟ್ಟರು. ನಗರದ ಗೋದಾವರಿ ಹೋಟೆಲ್ ಬಳಿ ಏಳು ಮೂರ್ತಿಗಳಿಗೆ ಯತ್ನಾಳ್ ಪೂಜೆ ಸಲ್ಲಿಸಿದರು. ವೀರ ಮಹಾರಾಣಾ ಪ್ರತಾಪ್ ಸಿಂಗ್, ಸರ್ದಾರ್ ವಲ್ಲಭಾಯ್ ಪಟೇಲ್, ವೀರ ಸಾವರ್ಕರ್, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸ್ವಾಮಿ ವಿವೇಕಾನಂದ, ರಾಜಮಾತಾ ಅಹಿಲ್ಯಾಬಾಯಿ ಹೊಯ್ಕಳ ಹೊಯ್ಕಳ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮೂರ್ತಿಯವರ ಮೆರವಣಿಗೆ ಮಾಡಲಾಯಿತು. ಮೂರ್ತಿಗಳ ಮೆರವಣಿಗೆಯಲ್ಲಿ ಜನಸಾಗರವೇ ಸೇರಿತು.